ಶಾರದಾ,
ಏನ್ರಿ?
ಅಲ್ವೇ, ಮದುವೆಯಾಗಿ ಎಷ್ಟು ವರ್ಷ ಆಯ್ತು?
ಅಮ್ಮಮ್ಮ ಅಂದ್ರೆ ನಮಗೆ ಒಂದ್ ಎರಡು ಮೂರು ಮೂರ್ನಾಲ್ಕು ವರ್ಷ ಆಗಿರ್ಬೋದೇನಪ್ಪ.
4 ವರ್ಷ ಆಯ್ತಲ್ವಾ?
ಹೌದು,
ಹಾಗಾದ್ರೆ 4 ಮಕ್ಕಳಿದ್ವಲ್ಲ, ಎಲ್ಲೋದ್ರು?
ಎಲ್ಲ ಹೈಸ್ಕೂಲ್ಗೆ ಹೋಗ್ಬಿಟ್ಟು.
ಅಲ್ವೇ, ಮದುವೆಯಾಗಿ ಒಂದು ತಿಂಗಳು ಕೂಡ ಗತಿಸಿಲ್ಲ, ಈಗಲೇ ನೀನು ಮನೆ ಕೆಲಸದಲ್ಲಿ ತೊಡಗಿಸ್ಕೊಂಡ್ರೆ ನಾನಿಲ್ಲಿ ಹೊರಗಡೆ ನಿಂತ್ಕೊಂಡು ನಿನ್ನ ಭಾವಚಿತ್ರಕ್ಕೆ ಮುದ್ದು ಮಾಡ್ಲೇನು?
ನೋಡಿ, ಈಗ ಮಡದಿಯ ಮೋಹ ಮಮಕಾರದಲ್ಲಿ ಹಾಯಾಗಿ ಕಾಲ ಕಳೆಯುವ ಟೈಮ್ ಅಲ್ಲ. ನಾನೀಗ ದೇವಸ್ಥಾನಕ್ಕೆ ಹೋಗುವ ಸ್ಥಿತಿಯಲ್ಲಿದ್ದೇನೆ.
ಓಹೋ, ದೇವಸ್ಥಾನಕ್ಕೆ ಹೋಗ್ಬೇಕಾ ಮಹಾರಾಣಿಯವರು?
ಹೌದು,
ಧಾರಾಳವಾಗಿ ಹೋಗ್ಬೋದು. ಏ, ನಿನ್ನ ಮನಗೆದ್ದ ಮಹಾದೇವ ನಿನ್ನ ಕಣ್ಣು ಮುಂದೆ ಇರುವಾಗ ಆ ದೇವರಲ್ಲಿ ಹೋಗಿ ಕೈ ಮುಗಿತೀಯ ಅಂತೀಯಲ್ಲ, ಇದು ಸರಿನಾ?
ಆ ದೇವರ ಹತ್ರ ಇನ್ನೇನ್ ಬೇಡ್ಕೊಳ್ಳಿ ಹೇಳಿ? ಈ ನನ್ನ ಮನೆಗೆದ್ದ ಮಹಾದೇವನಿಗೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡು ಅಂತ ಆ ಶಿವ ಪಾರ್ವತಿಯಲ್ಲಿ ಹಣ್ಕಾಯಿ ಕೊಡ್ಲಿಕ್ಕೆ ಹೋಗ್ತಿದ್ದೀನಿ. ಹೋಗ್ ಬರ್ತೀನಿ.
ನಾನು ಬಿಟ್ರೆ ಅಲ್ವಾ ನೀನು ಹೋಗೋದು?
ಬಿಡಲ್ಲ.
ಸದಾ ಮುದ್ದು ಮುಖ ಕಮಲ ದರ್ಶನ ಪಡೆಯುವ ಭಾಗ್ಯ ಆ ಭಗವಂತ ನನಗೆ ದೊರಕಿಸಿರುವಾಗ ಒಂದೇ ಒಂದು ಕ್ಷಣ ಕೂಡ ನಿನ್ನನ್ನು ಬಿಟ್ಟಿರಲು ಸಾಧ್ಯವಿಲ್ಲ ಶಾರದಾ.
ಸರಿ ಹೋಯ್ತು. ಈ ಹೆಂಡತಿಯ ಮುದ್ದು ಮುಖವನ್ನು ನೋಡ್ತಾ ಹೀಗೆ ಕೊಟ್ಬಿಡಿ ಅಂದ್ರೆ ಬೇಗ ಮುಗಿಯುತ್ತೆ ನಿಮ್ಮ ಶಿಕ್ಷಣ.
ಮೊದಲೇನೋ ಶಿಕ್ಷಣದ ಸಲುವಾಗಿ ಆಸಕ್ತಿ ವಹಿಸಿ ಫಸ್ಟ್ ಕ್ಲಾಸ್ ಪಾಸ್ ಆಗ್ತಾ ಇದ್ದೆ. ನಿನ್ನ ದರ್ಶನ ಯಾವತ್ತಾಯ್ತೋ, ಇದೊಂದು ವರ್ಷ ಶಿಕ್ಷಣ ಮುಗಿಸೋದು ಅಂದ್ರೆ ಕಠೋರ ಶಿಕ್ಷೆಯನ್ನು ಭರಿಸಿದಂತಾಗಿದೆ.
ಹಾಗಾದ್ರೆ ವಿದ್ಯಾಭ್ಯಾಸ ಮುಂದುವರಿಸಬೇಕಾಗಿತ್ತು. ಮದುವೆಗೆ ಯಾಕೆ ಇಷ್ಟು ಬೇಗ ಮನಸ್ಸು ಮಾಡಿದ್ರಿ?
ನಾನು ಮನಸ್ಸು ಮಾಡದಿದ್ರೆ ನಿನ್ನ ಅಣ್ಣನ ಪ್ರಾಣ ಉಳಿತಿರ್ಲಿಲ್ಲ. ಆದ್ರೆ ಒಪ್ಪಿದಕ್ಕೆ ಏನು ವಿಪತ್ತು ಬರ್ಲಿಲ್ವಲ್ಲ. ಆದ್ರೆ ಒಂದೇ ಒಂದು ಚಿಂತೆ, ಇನ್ನು ಮೇಲಿಂದ ನಿನ್ನನ್ನು ಬಿಟ್ಟಿರ್ಬೇಕಲ್ಲ, ಅದೇ ಒಂದು ನನಗೆ ಚಿಂತೆ ಆಗೋಗಿದೆ.
ಏನದು? ನೋಡ್ರಿ, ಇದೊಂದು ವರ್ಷ ಹೇಗಾದ್ರೂ ನಿಮ್ಮ ವಿದ್ಯಾಭ್ಯಾಸವನ್ನ ಪೂರ್ಣ ಮಾಡಿ. ಆ ನಂತರ ಇದ್ದೇ ಇದೆಯಲ್ಲ ಈ ನಿಮ್ಮ ಹೆಂಡತಿಯ ಮೋಹ ಮಮಕಾರದಲ್ಲಿ ಹಾಯಾಗಿ ಕಾಲ ಕಳೆಯುವಂತೆ. ಈಗ ರೂಮಿಗೆ ಹೋಗಿ ಸೀದಾ ಬುಕ್ ತೆಗೆದು ಓದ್ತಾ ಕೂರ್ಬೇಕು. ನಾ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡ್ತೀನಿ.
ನೋಡು, ಹೋಗುವ ಮುನ್ನ ನನಗೆ ತಣಿಸಲಾರೆಯ?
ಈ ನನಗೇನು ಬರ್ಬೇಕ್ರಿ ಹಾಡು ಪಾಡು?
ಪಾಡ್ಬೇಡ, ನನಗೆ ಹಾಡಬೇಕು.
ಸರಿ, ನಾನು ಹಾಡು ಹೇಳ್ತೀನಿ, ನೀವು ಏನು ನಗಬಾರ್ದು.
ಯಾಕೆ ನಗ್ಬೇಕು?
ಬಿಡಲ್ಲ.
ನೀನೇ ಎಷ್ಟು ಚಂದ ಇದೆಯಾ, ನಿನ್ನ ಹಾಡು ಇನ್ನೆಷ್ಟು ಚಂದ ಇರ್ಬೋದು
ಹೌದಾ? ಹೇಳ, ಹಿಡ್ಕೊಳ್ಳಿ. ಹಾ, ಹೇಳ್ತೀನಿ. ಸೋ ಎನ್ನೀರೇ ಸೋಬಾನಿ ಎನ್ನೀರೇ, ಸೋ ಎನ್ನೀರೇ ಸೋಬಾನಿ ಎನ್ನೀರೇ ಸೋ. ಯಾಕ್ರಿ ಚೆನ್ನಾಗಿರ್ಲಿಲ್ಲ?
ಅಲ್ಲ? ಹೊರಗಡೆ ಏನೋ ಸೌಂಡ್ ಆಯ್ತಲ್ಲ, ಎಲ್ಲ ಮಂಗ ಅಪನಕ್ಕೆ ಎಲ್ಲ ಓಡ್ ಪಾರ್ ನಿನ್ನ ಹಾಡಿಗೆ.
ಏನಾಯ್ತು?
ಮತ್ತೆ ಯಾವತ್ತೂ ನೀನು ಈ ತರ ಹಾಡ್ಲಿಕ್ಕೆ ಹೋಗ್ಬೇಡ.
ಮತ್ ನನಗೆ ಇದೇ ತರ ಹಾಡು ಬರೋದು, ಬೇರೆ ತರ ಬರಲ್ಲ.
ಆ ದೇವರು ಅಂದ ಕೊಟ್ಟಿದ್ದಾನೆ, ಒಳ್ಳೆ ಸೊಂಟ ಕೊಟ್ಟಿದ್ದಾನೆ, ಆದ್ರೆ ಕಂಠ ಮಾತ್ರ ಕೊಡ್ಲಿಲ್ಲ.
ಹೌದಾ?
ಆದ್ರೆ ಇಂಥ ಒಂದು ಅಂದದ ಹೆಂಡತಿ ಕೊಟ್ಟಿದ್ದಲ್ಲ, ಅದೇ ನನ್ನ ಭಾಗ್ಯ ಅಂದ್ಕೊಳ್ತೀನಿ. ಮತ್ತೆ ಯಾವತ್ತೂ ಹಾಡ್ಬೇಡ.
ಕಂಠ ಕೊಟ್ಟಿಲ್ಲ? ಕಂಠ ಕೊಟ್ಟಿಲ್ಲ? ಸರಿ, ಮತ್ತೆ ಆಯ್ತು.
ನೋಡು, ಹಾಡೋದು ಅಂದ್ರೆ ಹಾಗಲ್ಲ, ಈಗ ಕೇಳು.